ನಾಲ್ಕನೇ ಶ್ಲೋಕದಲ್ಲಿ ಹೇಳ್ತಾರೆ, ನಿನ್ನ ಒಂದು ಕಟಾಕ್ಷ ಎಂತಹ ಅದ್ಭುತವಾದಂತಹ ಕಾರ್ಯವನ್ನು ಮಾಡಿಬಿಡುತ್ತೆ ಅಂತ ಹೇಳ್ತಾ, ಲಬ್ಧ್ವಾ ಸಕೃತ್ ತ್ರಿಪುರ ಸುಂದರಿ ತಾವಕೀನಂ ಕಾರುಣ್ಯಕಂದಲಿತ ಕಾಂತಿಭರಂ ಕಟಾಕ್ಷಂ ಕಂದರ್ಪಕೋಟಿಸುಭಗಾಸ್ತ್ವಯಿ ಭಕ್ತಿಭಾಜಃ ಸಮ್ಮೋಹಯಂತಿ ತರುಣೇರ್ಭುವನತ್ರಯೇಪಿ. ತ್ರಿಪುರ ಸುಂದರಿ ತಾವಕೀನಂ ಕಾರುಣ್ಯಕಂದಲಿತ ಕಾಂತಿಭರಂ ಕಟಾಕ್ಷಂ ಸಕೃತ್ ಲಬ್ಧ್ವಾ ತ್ವಯಿ ಭಕ್ತಿಭಾಜಃ ಕಂದರ್ಪಕೋಟಿಸುಭಗಾಃ ಭುವನತ್ರಯೇ ಅಪಿ ತರುಣೈಃ ಸಮ್ಮೋಹಯಂತಿ. ತ್ರಿಪುರ ಸುಂದರಿಯೇ, ತಾವಕೇನಂ ನಿನ್ನ ಕಾರುಣ್ಯ ಕಂದಲಿತ ಕಾಂತಿಭರಂ, ಕಾರುಣ್ಯದಿಂದಲೇ ತುಂಬಿ ಹೋಗಿರುವಂತಹ ಆ ಕಾಂತಿಪೂರ್ಣವಾದಂತಹ ಕಟಾಕ್ಷಂ, ನಿನ್ನ ಕಡೆಗಣ್ಣಿನ ನೋಟವನ್ನು ಸಕೃತ್ ಒಮ್ಮೆ, ಸಕೃತ್ ಅಂದರೆ ಒಮ್ಮೆ, ಒಮ್ಮೆ ಲಬ್ಧ್ವಾ ಪಡೆದು, ತ್ವಯಿ ಭಕ್ತಿಭಾಜಃ ನಿನ್ನಲ್ಲಿ ಭಕ್ತಿಯನ್ನು ಹೊಂದಿರುವಂತಹ ಜನರು ಕಂದರ್ಪ ಕೋಟಿ ಸುಭಗಾಃ ಕೋಟಿ ಮನ್ಮಥರಿಗೆ ಸಮನಾದಂತಹ ರೂಪವನ್ನು ಪಡೆದವರಾಗಿ ಭುವನತ್ರಯೇಪಿ ಮೂರು ಲೋಕಗಳಲ್ಲಿಯೂ ಸಹ ತರುಣೇಹಿ ತರುಣಿಯರನ್ನು ಸಮ್ಮೋಹಯಂತಿ ಮೋಹಗೊಳಿಸ್ತಾರೆ. ನಿನ್ನ ಒಂದು ಕಡೆಗಣ್ಣಿನ ನೋಟ ನಿನ್ನಲ್ಲಿ ಭಕ್ತಿಯನ್ನು ಹೊಂದಿರುವಂತಹ ವ್ಯಕ್ತಿಗಳನ್ನು ಮನ್ಮಥನಿಗಿಂತಲೂ ಅತ್ಯಂತ ಸುಂದರವನ್ನಾಗಿ ಮಾಡಿಬಿಡುತ್ತೆ. ಅವರು ಎಂತಹ ತರುಣಿಯರನ್ನು ಸಹ ಮೋಹಗೊಳಿಸ್ತಾರೆ. ಅಷ್ಟು ಸಾಮರ್ಥ್ಯ ನಿನ್ನ ಕಡೆಗಣ್ಣಿನ ನೋಟಕ್ಕೆ ಇದೆ ಅಂತ ಇದರಲ್ಲಿ ಹೇಳಿದ್ದಾರೆ.